ಅರ್ಜುನನ ತಪಸ್ಸು ಎಂಬ ಕಲಾಕೃತಿಯು ಎಲ್ಲಿದೆ? ಯಾವ ಸ್ಥಳದಲ್ಲಿದೆ? ಮಹಾಬಲಿಪುರದಲ್ಲಿದೆ. ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಯಾವುದನ್ನು ಕರೆಯುತ್ತಾರೆ? ಐಹೊಳೆಯನ್ನು ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯುತ್ತಾರೆ. ಚಾಲುಕ್ಯರ ವಂಶದ ಸಂಸ್ಥಾಪಕ ರಾಜ ಜಯಸಿಂಹ. ಗೌತಮಿಪುತ್ರ ಶಾತಕರ್ಣಿಗೆ ಇದ್ದ ಬಿರುದು ತ್ರೈ ಸಮುದ್ರ ತೋಯ ಪೀತವಾಹನ. ಉತ್ತರ ಮತ್ತು ದಕ್ಷಿಣ ಭಾರತವನ್ನು ಪ್ರತ್ಯೇಕಿಸುವ ಪರ್ವತ ವಿಂಧ್ಯ ಪರ್ವತ. ವರ್ಧನರ ವರ್ಧನ ವಂಶದ ಸ್ಥಾಪಕ ಪುಷ್ಯಭೂತಿ. ಕಾಳಿದಾಸ ರಚಿಸಿದ ಖಂಡ ಕಾವ್ಯ ಮೇಘದೂತ. ಜೈನರಲ್ಲಿ ಮೊದಲನೆಯ ತೀರ್ಥಂಕರ ವೃಷಭನಾಥ. ಕಾಲಿಬಂಗನ್ ಎಂಬ ಪ್ರಾಚೀನ ನಗರ ಪತ್ತೆಯಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಮಾನವನು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲು ಮೊದಲಿನ ಕಾಲಗಳನ್ನು ಏನೆಂದು ಕರೆಯುತ್ತಾರೆ? ಪ್ರಾಗೈತಿಹಾಸಿಕ ಕಾಲ ಎಂದು ಕರೆಯುತ್ತಾರೆ. ಯಾವ ನದಿಯು ಭಾರತವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದೆ? ನರ್ಮದಾ ನದಿಯು ಭಾರತವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ ವಿಂಗಡಿಸಿದೆ. ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲವನ್ನು ವಿದ್ವಾಂಸರು ಏನೆಂದು ಕರೆದಿದ್ದಾರೆ? ಉತ್ತರ ವೇದಯುಗ ಎಂದು ಕರೆದಿದ್ದಾರೆ. ಜೈನರಲ್ಲಿ ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ. ಇಪ್ಪತ್ತ್ಮೂರನೇ ತೀರ್ಥಂಕರ ಜೈನರಲ್ಲಿ ಯಾರು? ಪಾರ್ಶ್ವನಾಥ. ಇತಿಹಾಸದಲ್ಲಿ ಆಧಾರ ಎಂದರೆ? ಇತಿಹಾಸದಲ್ಲಿ ಬರುವ ಆಧಾರ ಎಂಬ ಪದದ ಅರ್ಥ ಚರಿತ್ರೆ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳು ಎಂದು ಅರ್ಥ. ಅಶೋಕನ ಶಾಸನಗಳು ಮುಖ್ಯವಾಗಿ ಎಲ್ಲಿ ಲಭ್ಯವಿದೆ? ಮಸ್ಕಿ ಮತ್ತು ಬ್ರಹ್ಮಗಿರಿಯಲ್ಲಿ ಅಶೋಕನ ಕಾಲದ ಶಾಸನಗಳು ಲಭ್ಯವಿದೆ.